Kolar Nisarga dairy farm ಹಸುಗಳು ಬಂದಿದ್ದು ಅಂತ ಹೇಳಿದ್ವಿ ನೋಡಿ. ಈಗ ಸೆಂಡ್ ಮಾಡ್ತೀನಿ ಡೀಟೇಲು. ಕೊಟ್ಟಿದ್ದೀವಿ. ಕೋಲಾರದಲ್ಲಿ ಹಸುಗಳು ಬರ್ತಾ ಇರೋದು ನೋಡಿದ್ದೀರಾ. ಒಂದಕ್ಕಿಂತ ಒಂದು ಟಾಪ್ ಕ್ವಾಲಿಟಿ ಹಸುಗಳು ನಿಮಗೆ ಆ್ಯಡ್ ಮಾಡಿದ್ದೀವಿ. ಸೊ ಪ್ರತಿಯೊಬ್ಬರಿಗೂ ಈ ಹಸು ಬೇಕು ಅಂತ ಕೇಳಿದಾಗ ಅವರು ಕೋಲಾರ ವಿಸಿಟ್ ಮಾಡ್ತಾರೆ. ಒಂದ್ಸಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಅವಕಾಶ ಇಲ್ಲ ಅಂತಲ್ಲ, ಎಲ್ಲರಿಗೂ ಅವಕಾಶ ಇದೆ. ಸರ್ ವೇಟಿಂಗ್, ಎಸ್ ಬರುತ್ತೆ, ಒಳ್ಳೆ ಒಳ್ಳೆ ಹಸುಗಳು ಬರ್ತಿದ್ದಾವೆ. ನಿಮಗೆ ಯಾವ ಕ್ವಾಲಿಟಿ ಬೇಕು ನೋಡಿ. ಕೆಲವರು ಕಡಿಮೆ ಬಜೆಟಲ್ಲಿ ಇರ್ತಾರೆ, ಕೆಲವರು ಒಳ್ಳೆ ಹಸು ಬೇಕು, ಕ್ವಾಲಿಟಿ ಬೇಕು, ಹೈಬ್ರಿಡ್ ಬೇಕು ಅಂತಾರೆ. ಸೊ ಅಂಥವರಿಗೂ ಇಲ್ಲಿ ಸ್ಪಷ್ಟ ಅವಕಾಶ ಇದೆ. ಬಂದು ಹಸುಗಳನ್ನು ಯಾವ್ದು ಬೇಕಂತ ನೋಡಿ ನೀವು ಆಯ್ಕೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಯಾರಿಗೂ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಏನಪ್ಪ ಅಂತ ಹೇಳಿದ್ರೆ, ನೀವು ಕ್ವಾಲಿಟಿ ಬೇಕು ಅಂದರೆ ಎಷ್ಟೋ ಜನ ಬುಕ್ಕಿಂಗ್ ಮಾಡ್ಕೊಳ್ತಾರೆ. ಈ ಹಸುಗಳು ಬರ್ತಾ ಇರೋದು ಯಾವುದಂತ ನೋಡಿದ್ದೀರಾ. ಕ್ವಾಲಿಟಿ ಒಂದಕ್ಕಿಂತ ಒಂದು ಟಾಪ್ ಇರ್ತವೆ. ಬೇಕಾದ್ರೂ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇಲ್ಲ ಹಸುಗಳು ವಿಡಿಯೋ ಬರ್ತಾ ಇದ್ದಾವೆ, ಮಿಲ್ಕಿಂಗ್ ಕೇಳಿ, ಪ್ರತಿಯೊಂದು ಕೇಳಿ, ಡೀಟೇಲ್ ತಿಳ್ಕೊಂಡು ಹಸುಗಳನ್ನು ಬುಕ್ ಮಾಡಿ ಸ್ನೇಹಿತರೆ. ಇವತ್ತು ಕೋಲಾರ ಹೋಗ್ತಾ ಇದ್ದೀವಿ. ಕೋಲಾರದಲ್ಲಿ ಒಳ್ಳೆ ಒಳ್ಳೆ ಹಸುಗಳು ಬರ್ತಿದ್ದಾವೆ, ಇದಾವೆ ಆಲ್ರೆಡಿ, ಸೇಲಿಂಗು ಆಗ್ತಾಯಿದೆ. ಮಂಡ್ಯ, ಕೋಲಾರ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಬನ್ನಿ ನೋಡಿ, ಹಸುಗಳನ್ನು ಆಯ್ಕೆ ಮಾಡಿ. I have but cow shed, I want to sir Hubli, Dharwad, definitely I will give you, don't worry. ಬನ್ನಿ, ಬಂದು ಒಂದ್ಸಲಿ ಶಿವಮೊಗ್ಗ, ಕೋಲಾರ ಇಲ್ಲ ಮಂಡ್ಯ ಎಲ್ಲಾದರೂ ಬನ್ನಿ. ನಿಮಗೆ ಯಾವ ರೀತಿ ಹಸು ಬೇಕು ಆ ರೀತಿ ಹಸುಗಳನ್ನು ತೊಗೊಳ್ಳಿ. ಬ್ರೀಡಲ್ಲಿ ಕೆಲಸ ಮಾಡಿ. ಬ್ರೀಡಲ್ಲಿ ಕೆಲಸ ಮಾಡೋ ತನಕ ಸಕ್ಸಸ್ ಆಗಲ್ಲ. ಇಲ್ಲಿ ತನಕ ಮಾಡಿದ್ದು ಅದೇ ಕೆಲಸ. ಬ್ರೀಡ್ ಬಿಟ್ಟು ಯಾವುದು ಸಂತೆ ಹಸು ತೊಗೊಂಡು ಬಂದು ಸಕ್ಸಸ್ ಆಗಲ್ಲ. ಯಾಕಂದರೆ ಬ್ರೀಡು ಹಸು, ಅದರಿಂದ ಬರೋ ಕರುಗಳು, ಅದೇ ಡೆವಲಪ್ಮೆಂಟು. ನಿಮಗೆ ಲಾಭ ಇದೆಯಲ್ಲ, ದುಡಿಮೆಗಿಂತ ದೊಡ್ಡ ದುಡಿಮೆ ಏನಂದರೆ ಉಳಿತಾಯ. ಹಾಗಾಗಿ ಉಳಿತಾಯನೇ ನಿಮ್ಮ ಕರು. ಹಾಗಾಗಿ ಆ ಕರುನ ಬೆಳೆಸಿ, ಕರು ಬೆಳೆಸಿ ಬ್ರೀಡನ್ನು ಬೆಳೆಸಿದಾಗ ನೀವು ಡೆವಲಪ್ ಆಗ್ತೀರಾ. ಸೊ ಹೋಗ್ತಾ ಇದೀವಿ ಆನ್ the way. ಅಲ್ಲಿ ಇದ್ದೆ ಕಾಲ್ ಮಾಡ್ತೀನಿ. ಹಸುಗಳು ನೋಡಿ ಯಾವ ರೀತಿ ಇದೆ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದ.